ಹಾಯ್ ಹಲೋ ನಮಸ್ಕಾರ, ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕ್ಯಾರೆಟ್ ಖೀರ್ ಮಾಡತ್ತೀನಿ. ಕ್ಯಾರೆಟ್ ಖೀರ್ ಮಾಡೋಕೆ ಇಲ್ಲಿ ಒಂದೆಂಟು ಬಾದಾಮಿ ತೊಗೊಂಡಿನಿ. ಬಾದಾಮಿನ ಒಂದು ಬಟ್ಲಿಗೆ ಹಾಕಿಬಿಟ್ಟು ಸ್ವಲ್ಪ ಊರು ಬೆಚ್ಚಗೆ ನೀರು ಹಾಕಿಬಿಟ್ಟು ಇವನ್ನ ನೆನೆಯಾಕ ಬಿಟ್ಟಿದ್ದು ನಾನು. ಇಲ್ಲಿ ಒಂದು ದೊಡ್ಡ ಕ್ಯಾರೆಟ್ ತೊಗೊಂಡಿನಿ. ಕ್ಯಾರೆಟ ಅದ್ರ ಮ್ಯಾಗಿಂದೆಲ್ಲ ಲೇಯರ ಕ್ಯಾರೆಟ್ದ ಸಿಪ್ಪಿ ತೆಗೆದುಬಿಟ್ಟು ಇವಾಗ ಕ್ಯಾರೆಟ ಹೆರ್ಚಾಕತ್ತೀನಿ ನೋಡಿ, ಹೆರ್ಚಾಕತ್ತೀನಿ. ಈ ಸ್ವೀಟ ಬೇಗನೆ ಮಾಡ್ಕೋಬೋದು. ಯಾವಾಗಾರ ಸ್ವೀಟ್ ತಿನ್ಬೇಕು ಅನಿಸಿದಾಗ ಬೇಗನೆ ಮಾಡ್ಕೊಂಡು ತಿನ್ಬೋದು. ಮತ್ತು ಹಾಗೆ ಮಕ್ಕಳಿಗೆ ಕೊಡ್ಬೋದು. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ನಾನು ಒಂದು ಕ್ಯಾರೆಟ್ ತೊಗೊಂಡಿನಿ ನೋಡಿ. ಇವಾಗ ಕ್ಯಾರೆಟ ಹೆಚ್ಚಾಕತ್ತೀನಿ. ಕ್ಯಾರೆಟ್ ಒಳ್ಳೆಯದಲ್ವ, ಏನರ ಮಾಡ್ಕೊಂಡು ತಿನ್ಬೋದು ಕ್ಯಾರೆಟ್ ಉಪಯೋಗಿಸಿ. ಇವಾಗ ನೋಡಿ ಕ್ಯಾರೆಟ ಸ್ವಲ್ಪ ಹೆಚ್ಚಿನಿ, ಇನ್ನೂ ಒಂದು ಸ್ವಲ್ಪ ಇತ್ತು ಅದನ್ನೆಲ್ಲ ಹೆರ್ಚಿಬಿಟ್ಟು ಇವಾಗ ನೋಡಿ ಅಷ್ಟು ಹೆರ್ಚಿನ ಪೂರ್ತಿ ಒಂದು ಹೆರ್ಚಿದ್ದ ಕ್ಯಾರೆಟ ಸೈಡ್ ಇಟ್ಬಿಟ್ಟು ಇವಾಗ ನೋಡಿ ಬಾದಾಮಿ ನೆನೆ ಹಾಕಿಟ್ಟಿದ್ದು ಬಾದಾಮಿ ಎಲ್ಲ ನೆಂದಿದ್ದು. ಇವಾಗ ಸಿಪ್ಪಿ ಎಲ್ಲ ಅದರ ಬಾದಾಮಿದ ಸಿಪ್ಪಿ ಎಲ್ಲ ತೆಗಿಯಾಕತ್ತೀನಿ ತೆಗಿಯಾಕತ್ತೀನಿ. ತೆಗೆದುಬಿಟ್ಟು ಮಿಕ್ಸಿಗೆ ಹಾಕ್ಕೊಳಕತ್ತೀನಿ. ಬಾದಾಮಿ ಸಿಪ್ಪಿ ತೆಗೆದಿದ್ದೆಲ್ಲ ಮಿಕ್ಸಿಗೆ ಹಾಕ್ಕೊಳಕತ್ತೀನಿ. ನಾನು ಇಲ್ಲಿ ಸ್ವಲ್ಪ ಗೋಡಂಬಿ ಹಾಕ್ಕೊಳಕತ್ತೀನಿ. ಒಂದು ಒಂಬತ್ತು ಒಂಬತ್ತು ಗೋಡಂಬಿ ಹಾಕ್ಕೊಂಡೀನಿ ನಾನು. ಹಾಗೆ ಗೋಡಂಬಿ ಹಾಕಿಬಿಟ್ಟು ಗೋಡಂಬಿ ಬಾದಾಮಿ ಹಾಕಿಬಿಟ್ಟು ಇವಾಗ ಸ್ವಲ್ಪ ಹಾಲು ಹಾಕ್ಕೊಂಡೀನಿ ನಾನು. ಇದು ಹಾಲು ಹಾಕ್ಕೊಂಡ್ರೆ ಬೇಗ ಸಣ್ಣ ಆಗುತ್ತೆ. ಒಂದು ಸ್ವಲ್ಪ ಹಾಲು ಹಾಕ್ಕೊಂಡು ಇದನ್ನ ರುಬ್ಕೊಂಡು ಬಂದೀನಿ ನೋಡಿ. ಒಂದು ಕಪ್ಪಷ್ಟು ಹಾಲು ಹಾಕ್ಕೊಂಡು ರುಬ್ಕೊಂಡು ಬಂದೀನಿ ನಾನು.
ಇವಾಗ ಒಲೆ ಮ್ಯಾಗ ಒಂದು ಕಡಾಯಿ ಇಟ್ಕೊಂಡಿದ್ದು ನಾನು. ಅದಕ್ಕೆ ಒಂದು ಸ್ಪೂನಟ್ಟು ತುಪ್ಪ ಹಾಕಿಬಿಟ್ಟು ಇವಾಗ ಸಣ್ಣಗೆ ಕಟ್ ಮಾಡಿದ್ದು ಬೋ ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಹಾಕ್ಕೊಂಡಿದ್ದೀನಿ ಸ್ವಲ್ಪ ಹಾಕಿಬಿಟ್ಟು ಇವನ್ನ ಹುರಿಯಾಕತ್ತೀನಿ. ಸ್ವಲ್ಪ ಫ್ರೈ ಮಾಡತ್ತೀನಿ. ಎಲ್ಲ ಗೋಡಂಬಿ ಐತಿ. ಇವಾಗ ತೆಗಿಯಾಕತ್ತೀನಿ ನೋಡಿ. ತೆಗೆದು ಒಂದು ಪ್ಲೇಟಿಗೆ ಇಟ್ಕೊಂಡಿನಿ. ಇವಾಗ ಅದ ಅದರೊಳಗೆ ಇನ್ನೂ ತುಪ್ಪಿತ್ತು, ಅದರೊಳಗೆ ನಾನು ಕ್ಯಾರೆಟ್ ಹಾಕ್ಕೊಂಡೀನಿ. ಕ್ಯಾರೆಟ್ ಹಾಕಿಬಿಟ್ಟು ಇದನ್ನು ಸ್ವಲ್ಪ ಹಸಿ ವಾಸನೆ ಹೋಗೋ ಮಟ್ಟ ಎಲ್ಲ ಅದರ ತುಪ್ಪದೊಳಗೆ ಸ್ವಲ್ಪ ಫ್ರೈ ಮಾಡತ್ತೀನಿ. ಸ್ವಲ್ಪ ಹೊತ್ತು ಇದನ್ನ ಹುರಿದು ಫ್ರೈ ಮಾಡಿಬಿಟ್ಟು ಇವಾಗ ಒಂದು ಕಪ್ ಒಂದು ಗ್ಲಾಸ್ ಫುಲ್ಲ ಹಾಲು ಹಾಕ್ಕೊಂಡೀನಿ ನಾನು. ಹಾಲು ಹಾಕಿಬಿಟ್ಟು ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಇದನ್ನ ಕುದಿಯಾಕ ಬಿಟ್ಟಿದ್ದು ನಾನು. ನೋಡಿ ಕುದಿಯಾಕತ್ತೈತಿ. ಇದಕ್ಕೆ ನಾನು ಒಂದು ಕಪ್ಪಷ್ಟು ಬೆಲ್ಲ ಹಾಕ್ಕೊಳಕತ್ತೀನಿ. ಬೆಲ್ಲ ಕ್ಲೀನ್ ಇತ್ತಂದ್ರೆ ಹಂಗೆ ಹಾಕೋಬೋದು, ಕ್ಲೀನ್ ಇರ್ಲಿಕ್ಕಂದ್ರೆ ಸ್ವಲ್ಪ ಕರಗಿಸಿ ಸೋಸಿ ಹಾಕೋಬೋದು. ನಾ ತೊಗೊಂಡಿದ್ದ ಬೆಲ್ಲ ಕ್ಲೀನ್ ಇತ್ತು, ಹಂಗೆ ಹಾಕ್ಕೊಂಡೀನಿ ನಾನು. ಹಾಕಿಬಿಟ್ಟು ಬೆಲ್ಲ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಕುದಿಯಾಕ ಬಿಟ್ಟಿದ್ದು ನಾನು. ಇವಾಗ ರುಬ್ಬಿದ್ದ ಬಾದಾಮಿ ಗೋಡಂಬಿದ ಇದನ್ನು ಹಾಕ್ಕೊಳಕತ್ತೀನಿ. ರುಬ್ಬಿದ್ದೆಲ್ಲ ಹಾಕ್ಕೊಂಡೀನಿ. ಮಿಕ್ಸಿ ಒಳಗೆ ಸ್ವಲ್ಪ ನೀರು ಹಾಕಿಬಿಟ್ಟು ಹಾಕ್ಕೊಂಡೀನಿ. ಮಿಕ್ಸಿ ಒಳಗಿಂದೆಲ್ಲ ಹಾಕಿಬಿಟ್ಟು ಮಿಕ್ಸ್ ಮಾಡಿ ನೋಡಿ. ಗೋಡಂಬಿ ಎಲ್ಲ ಹಾಕೋಣ ಸ್ವಲ್ಪ ಗಟ್ಟಿ ಆಯ್ತು ನೋಡಿ. ಇವಾಗ ಮಿಕ್ಸ್ ಮಾಡಿಬಿಟ್ಟು ಕುದಿಯಾಕ ಬಿಟ್ಟೀನಿ. ಇವಾಗ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಳಕತ್ತೀನಿ ನಾನು. ಏಲಕ್ಕಿ ಪುಡಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿ
शाम छह बजे।
ಇವಾಗ ಇದಕ್ಕೆ ಹುರಿದಿಟ್ಕೊಂಡಿದ್ದು ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಹಾಕ್ಕೊಳಕತ್ತೀನಿ. ಹಾಕಿಬಿಟ್ಟು ಮಿಕ್ಸ್ ಮಾಡಿ ನೋಡಿ, ಮಿಕ್ಸ್ ಮಾಡಿ ನೋಡಿ ಎಷ್ಟು ಮಸ್ತಾಗೈತಿ ಸ್ವೀಟ. ಇವಾಗ ಆಗೈತಿ, ಬಂದು ಗ್ಯಾಸ್ ಬಂದ್ ಮಾಡಿಬಿಟ್ಟು ಇವಾಗ ಒಂದು ಬಟ್ಲಿಗೆ ಹಾಕ್ಕೊಳಕತ್ತೀನಿ ನೋಡಿ, ಒಂದು ಬೌಲ್ಗೆ. ನೋಡಿ ಎಷ್ಟು ಮಸ್ತಾಗಿ ಆಗೈತಿ. ಬೇಗನೆ ಮಾಡ್ಕೋಬೋದು, ಸ್ವೀಟ್ ತಿನ್ಬೇಕು ಅನಿಸಿದಾಗ ಬೇಗ ಮಾಡ್ಕೋಬೋದು. ಈ ಥರ ಮಾಡಿ ಮಕ್ಕಳಿಗೆ ಕೊಡ್ಬೋದು, ತುಂಬ ಇಷ್ಟಪಟ್ಟು ತಿಂತಾರೆ. ಮತ್ತು ಹಾಗೆ ಯಾರು ಗೆಸ್ಟ್ ಬಂದಿರ್ತಾರಲ್ಲ ಬೇ ಮನೆಗೆ, ಆವಾಗ ಮಾಡ್ಕೋ ಮಾಡಿಕೊಡ್ಬೋದು, ಬೇಗನೆ ಆಗುತ್ತೆ. ನೋಡಿ ಎಷ್ಟು ಮಸ್ತಾಗೈತಿ ಸ್ವೀಟ. ಕ್ಯಾರೆಟ್ ಒಳ್ಳೆಯದಲ್ವ, ಈ ಥರ ಮಾಡ್ಕೊಂಡು ತಿನ್ಬೋದು ಕ್ಯಾರೆಟ್ನಿಂದ. ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆ ಶೇರ್ ಶೇರ್ ಮಾಡಿ. ಹಾಗೆ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೆ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.